ಮುದ್ದು ಪುಟಾಣಿಗಳೇ, ತಮಗೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಕ್ಕಳ ದಿನಾಚರಣೆಯನ್ನ ಯಾಕೆ ಆಚರಿಸ್ತಾರೆ ನೋಡೋಣ. ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಇವರು ನಮ್ಮ ಭಾರತದ ಮೊದಲ ಪ್ರಧಾನಿಯಾಗಿದ್ದರು. ಅವರ ಜನ್ಮದಿನದ ಗೌರವಾರ್ಥ ಮಕ್ಕಳ ದಿನಾಚರಣೆಯನ್ನ ನಾವು ಆಚರಿಸ್ತೇವೆ. ಮುದ್ದು ಮಕ್ಕಳು ನಗ್ನಗ್ತಾ ಇರಲಿ, ಖುಷಿ ಪಡಲಿ ಅಂತ ಅವರು ತಮ್ಮ ಹುಟ್ಟುಹಬ್ಬವನ್ನ ಮಕ್ಕಳ ದಿನಾಚರಣೆಯಾಗಿ ಆಚರಿಸಲಿಕ್ಕೆ ತಿಳಿಸ್ತಾರೆ. ಹಾಗೂ ಆ ದಿನವನ್ನ ನವೆಂಬರ್ ಹದಿನಾಲ್ಕನ್ನ ಎಲ್ಲರೂ ಮಕ್ಕಳ ದಿನಾಚರಣೆ ಅಂತ ಆಚರಿಸ್ತಾರೆ. ತಮಗೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. Let's learn Kannada ವತಿಯಿಂದ ಕೂಡ ನಿಮಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. Happy children's day ಮಕ್ಕಳೇ. ಈ ಸಂದರ್ಭದಲ್ಲಿ ನಾನು ನಿಮಗೋಸ್ಕರ ನನ್ನ ಸಹೋದ್ಯೋಗಿ ಬರೆದಂತಹ ಒಂದು ಕವನವನ್ನು ಓದಲು ಇಚ್ಛಿಸ್ತೇನೆ. ಶುಭ ದಿನದಲ್ಲಿ ಹರುಷದಲಿಂದು ಶುಭ ಕೋರುತ್ತ ಹಾರೈಕೆಯೆಂದು, ಶುಭ ದಿನದಲ್ಲಿ ಹರುಷದಲಿಂದು ಶುಭ ಕೋರುತ್ತ ಹಾರೈಕೆಯೆಂದು, ಈ ಶಾಲೆಯ ಕೀರುತಿ ನೀವು, ಈ ನಾಡಿನ ಹೆಮ್ಮೆಯು ನೀವು, ಶುಭ ಕೋರುವೆ ಹಾರೈಸುವೆ ಸುಖವಾಗಿರಿ ನೀವು, ಶುಭ ಕೋರುವೆ ಹಾರೈಸುವೆ ಸುಖವಾಗಿರಿ ನೀವು. ಶುಭ ದಿನದಲ್ಲಿ ಹರುಷದಲಿಂದು ಶುಭ ಕೋರುತ್ತ ಹಾರೈಕೆ, ನಗುವೆಂದು ಮಾಸದಿರಲಿ, ನೋವೆಂದು ಬಾಧಿಸದಿರಲಿ, ನಗುವೆಂದು ಮಾಸದಿರಲಿ, ನೋವೆಂದು ಬಾಧಿಸದಿರಲಿ, ನಗು ನಗುತ್ತಲಿ ಹಾಯಾಗಿರಿ ಶುಭ ಕೋರುವೆ ನಿಮಗೆ, ನಗು ನಗುತ್ತಲಿ ಹಾಯಾಗಿರಿ ಶುಭ ಕೋರುವೆ ನಿಮಗೆ. ಶುಭ ದಿನದಲ್ಲಿ ಹರುಷದಲಿಂದು ಶುಭ ಕೋರುತ್ತ ಹಾರೈಕೆ. ಮುಗ್ಧತೆಯೇ ನಿಮ್ಮ ಗೆಲುವು, ಸರಳತೆಯೇ ನಿಮ್ಮ ಬದುಕು, ಮುಗ್ಧತೆಯೇ ನಿಮ್ಮ ಗೆಲುವು, ಸರಳತೆಯೇ ನಿಮ್ಮ ಬದುಕು, ಸುಖವಾಗಿರಿ ಹಾಯಾಗಿರಿ ಶುಭ ಕೋರುವೆ ನಿಮಗೆ, ಸುಖವಾಗಿರಿ ಹಾಯಾಗಿರಿ ಶುಭ ಕೋರುವೆ ನಿಮಗೆ.
ಶುಭ ದಿನದಲ್ಲಿ ಹರುಷದಲಿಂದು ಶುಭ ಕೋರುತ್ತ ಹಾರೈಕೆಯೆಂದು. ಗುರಿಯೊಂದು ದೃಢವಾಗಿರಲಿ, ಗುರಿ ಸೇರೋ ಛಲವೊಂದಿರಲಿ. ಗುರಿಯೊಂದು ದೃಢವಾಗಿರಲಿ, ಗುರಿ ಸೇರೋ ಛಲವೊಂದಿರಲಿ. ಅನುದಿನವೂ ಅನುಗಾಲವೂ ಹಾಯಾಗಿರಿ ನೀವು. ಅನುದಿನವೂ ಅನುಗಾಲವೂ ಹಾಯಾಗಿರಿ ನೀವು. ಶುಭ ದಿನದಲ್ಲಿ ಹರುಷದಲಿಂದು ಶುಭ ಕೋರುತ್ತ ಹಾರೈಕೆಯೆಂದು. ಸತ್ಯಕ್ಕೆ ತಲೆ ಬಾಗುತ್ತಿರಿ, ಅನ್ಯಾಯವ ಸದೆ ಬಡಿಯುತ್ತಿರಿ. ಸತ್ಯಕ್ಕೆ ತಲೆ ಬಾಗುತ್ತಿರಿ, ಅನ್ಯಾಯವ ಸದೆ ಬಡಿಯುತ್ತಿರಿ. ಗುರು ಹಿರಿಯರ ಹಾರೈಕೆಯು ವರವಾಗಲಿ ನಿಮಗೆ. ಗುರು ಹಿರಿಯರ ಹಾರೈಕೆಯು ವರವಾಗಲಿ ನಿಮಗೆ. ಶುಭ ದಿನದಲ್ಲಿ ಹರುಷದಲಿಂದು ಶುಭ ಕೋರುತ್ತ ಹಾರೈಕೆಯು. ಮುದ್ದು ಮಕ್ಕಳೇ, ಹ್ಯಾಪಿ children's day.